ಇವತ್ತಿನ ವಿಡಿಯೋ ಒಂದು ಪ್ರೂಫ್ ಸಮೇತ ಬಂದಿದ್ದೀನಿ. ಏನು ಅಂತೀರಾ? ಸ್ಕಿನ್ನಲ್ಲಿ whitening, brightening, glowing, then shining ಎಲ್ಲನೂ ಒಂದೇ ಒಂದು ವೀಡಿಯೋಲಿ ತಂದಿದ್ದೀನಿ. ಯಾವ ರೀತಿ ಇದೆ ಗ್ಲೋ ನೋಡಿ. ಜಸ್ಟ್ ವೀಡಿಯೋನ ಮುಗಿಸ್ತಾ ನಿಮ್ಮ ಜೊತೆ ಕ್ಲೋಸಪ್ ವ್ಯೂಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಸಾಫ್ಟ್ ಆ್ಯಂಡ್ ಸಪಲ್ ಆಗಿದೆ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಬಳಸಿರೋದು ಎರಡು ಥರ ಬ್ಲೀಚು, ಒಂದು ಥರ ಪ್ಯಾಕು. ಹೇಮಾ, ಎರಡು ಬ್ಲೀಚಾ? ಎಸ್, ಎಲ್ಲ ಆರ್ಗ್ಯಾನಿಕ್ ಬ್ಲೀಚು. ನೀವು ಬೇಕಾದ್ರೆ ದಿನ ಮಾಡ್ಕೊಳ್ಬೋದು. ಒಂದೇ ಒಂದು ದಿನಕ್ಕೆ ಇಷ್ಟು ಅದ್ಭುತವಾದ ಜಾದು ಅಂದರೆ ನೀವೇನು ಮಾಡ್ಬೇಕು ಹೇಳಿ? 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಮುಂಚೆ ನನ್ನ ಫೇಸು ಎಷ್ಟು ಡಲ್ಲಾಗಿತ್ತು ಅಂತ ಒಂದು ಸಲ ನೋಡಿ.
ಇವತ್ತಿನ ವೀಡಿಯೋಲಿ ನಾನು ಏನೇನು ಶೇರ್ ಮಾಡ್ತಾ ಇದ್ದೀನೋ ನಿಮಗೆ, ಆಯಿತಾ? ಆಯಿತಾ, ಸ್ಕ್ರಬ್ ಆಗಿರ್ಬೋದು, ಬ್ಲೀಚ್ ಆಗಿರ್ಬೋದು, ಮತ್ತು ಪ್ಯಾಕ್ ಆಗಿರ್ಬೋದು, ನಿಮ್ಗೆ ಯಾವುದಾದ್ರೂ ಅಲರ್ಜಿ ಇದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಓಕೆ, ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು. ಪಿಗ್ಮೆಂಟೇಷನ್ ನಿಮಗೆ ಫುಲ್ ಇರಲಿ, ಪಿಗ್ಮೆಂಟೇಷನ್ ನಿಮ್ಗೆ ಸ್ವಲ್ಪ ಇರಲಿ, ಪಿಗ್ಮೆಂಟೇಷನ್ ಇಲ್ಲ, ಪಿಂಪಲ್ಸ್ ಇರಲಿ, ಪಿಂಪಲ್ಸ್ ಇಲ್ಲದೆ ಇರಲಿ, ಕ್ಲಿಯರ್ ಸ್ಕಿನ್ ಇರಲಿ, ಪ್ರತಿಯೊಬ್ಬರು ಮಾಡ್ಕೊಳ್ಬೇಕಾಗಿರೋ ಒಂದು ಅದ್ಭುತವಾದ ಬ್ಲೀಚ್, ಸ್ಕ್ರಬ್ ಆ್ಯಂಡ್ ಫೇಶಿಯಲ್. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಇವಾಗ ಫಸ್ಟು ಬ್ಲೀಚ್ ಮಾಡೋಣ ಫ್ರೆಂಡ್ಸ್. ಬ್ಲೀಚ್ ಮಾಡೋಕ್ಕೆ ಮುಂಚೆ ನಾನು ಈ ಥರ ಇದೆ ನೋಡಿ ಬ್ಲೀಚಿಂಗ್ ಕ್ರೀಮ್. ಓಕೆ, ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಇದ್ರ ಜೊತೆ ಸ್ಕ್ರಬ್ಬನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಪ್ಲಸ್ the pack. ಓಕೆನಾ? ಮೂರು ನೋಡ್ಕೊಂಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ಸುಮಾರು ನಾನು ಒಂದು ಚಮಚದಷ್ಟು ವನಶ್ರೀಯವರ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲಿವರೆಗೂ ಅಂದರೆ ಇದು ಕಪ್ಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಬೇಕು. ಇದು ಕಪ್ಪುಗೆ ಅಂದರೆ ಬ್ರೌನ್ ಕಲರ್, ಡಾರ್ಕ್ ಬ್ರೌನ್ಗೆ ಟರ್ನ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಓಕೆನಾ? ಇನ್ನೊಂದು 2 to 3 seconds wait ಮಾಡೋಣ. ಚೆನ್ನಾಗಿ ಫ್ರೈ ಮಾಡೋಣ ಸಿಮ್ಮಲ್ಲಿ. ಅರ್ಶಿನ ಹಾಕ್ಕೊಂಡಿದ್ದೀನಿ ನೋಡಿ, ಫ್ರೈ ಮಾಡ್ಕೊಂಡಿದ್ವಲ್ಲ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಮೊಸರು ಆ್ಯಡ್. ಓಕೆ, ಇದಕ್ಕೆ ಒಂದು ಚಮಚದಷ್ಟು ಕಾಫಿ ಪೌಡ್ರ್ ಆ್ಯಡ್. ನೋಡಿ, ಅರಿಶಿನ, ಕಾಫಿ ಪೌಡ್ರು, ಮೊಸರು, ಇದಿಷ್ಟು ಬ್ಲೀಚ್ ನಮ್ಮ ಫೇಸ್ಗೆ. ಓಕೆನಾ? ಇವಾಗ ಇದು ಬ್ಲೀಚ್ ರೆಡಿ ಆಯಿತು. ಈಗ ಮಸಾಜಿಂಗ್ ಯಾವ ರೀತಿ ಮಾಡಬೇಕು ಅಂತ ಶೇರ್ ಮಾಡ್ತೀನಿ. ಇಲ್ಲಿ 2 ಸ್ಲೈಸ್ ಟೊಮೆಟೊ ಇಟ್ಕೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, coffee powder, instant coffee powder ಮತ್ತು ಸ್ಯಾಂಡಲ್ವುಡ್ ಪೌಡರ್ ಮತ್ತು ರೋಸ್ ವಾಟರ್ನ ಪ್ಯಾಕಾಗಿ ಹಾಕ್ತೀನಿ. ಫಸ್ಟು ಇದು ಪ್ರೊಸೀಜರ್ ಮಾಡ್ಕೊಂಬರೋಣ ಬನ್ನಿ. ಫಸ್ಟು ಸ್ವಲ್ಪ ಹೊತ್ತು ಬ್ಲೀಚ್ ಹಚ್ಚಬೇಕು. ಒಂದು 8 ರಿಂದ 10 ನಿಮಿಷ ಬ್ಲೀಚ್ ಮುಖದ ಮೇಲೆ ಇರಬೇಕು. ಆಮೇಲೆ ರಿಮೂವ್ ಮಾಡಿ ಸ್ಕ್ರಬ್ಬಿಂಗ್ ಮಾಡಬೇಕು. ಓಕೆನಾ?
ಇದ್ರಲ್ಲ, first we will go for the bleach. Bleach consistency ಇಷ್ಟೇ. ಓಕೆ, ನಿಮಗೆ ಒಂದು ಪ್ಯಾಕ್ ಥರ ಕುತ್ಕೊಳ್ಬೇಕು. ಇದನ್ನು ಮಾಡಿ ಇಡೋಂಗಿಲ್ಲ, ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಮೊಸರು ಹಾಕಿರ್ತೀವಿ. ಫೈನ್.
ಮುಖದ ಮೇಲೆ 5ರಿಂದ 6 ನಿಮಿಷ ಇದ್ದರೆ ಸಾಕಿದು, ಜಾಸ್ತಿ ಬೇಡ. ಅಬ್ಬಬ್ಬ ಅಂದರೆ 8 ನಿಮಿಷ, ಅದಕ್ಕಿಂತ ಜಾಸ್ತಿ ಇಲ್ಲ. Fine. Bleach, scrub and pack 3 organic. Fine. ನೋಡಿದ್ರಲ್ಲ ಇಷ್ಟು ಕಪ್ಪಗಾಗಕ್ಕೆ ಏನು ಕಾರಣ, ಏನು ಹಾಕಿದ್ದೀನಿ ಅಂತ. ಇದು ಕರೆಕ್ಟಾಗಿ 5 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಫ್ರೆಂಡ್ಸ್, 5 to 8 minutes ಆಯಿತು. ಬ್ಲೀಚ್ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ. ಓಕೆನಾ? ನೀಟಾಗಿ ಇದನ್ನು ರಿಮೂವ್ ಮಾಡ್ಕೊಳ್ತೀನಿ ನಾನು. ಫೈನ್. ಇದು ವಾರಕ್ಕೆ ಒಂದು ಸಲ ಅಥವಾ 2 ಸಲ ನೀವು ಮಾಡ್ಕೊಳ್ಬೋದು. ಅನ್ಲೆಸ್ ನಿಮಗೆ ನಾನು ಬಳಸಿರೋ ಪ್ರಾಡಕ್ಟಲ್ಲಿ ಯಾವುದೋ ಅಲರ್ಜಿ ಇಲ್ಲ ಅಂದರೆ ನೀವು ಧಾರಾಳವಾಗಿ ಮಾಡ್ಕೊಳ್ಬೋದು ಇದು. ಓಕೆನಾ? ಈಗ ಒಂದು ಕಾಟನಿಂದ ನೀಟಾಗಿ ರಿಮೂವ್ ಮಾಡ್ಕೊಳ್ತೀನಿ. ಜಸ್ಟ್ 5 to 8 minutes ಒಳಗೆ ಈ ಜಾದು ಆಗುತ್ತೆ ನಿಮಗೆ. ಓಕೆನಾ? ನಿಮ್ಗೆ ಗ್ರಾನ್ಯೂಲ್ಸ್ ಥರ ಏನೂ ಇರಲ್ಲ, ಅದು ಕ್ಲಿಯರ್ ಆಗಿರುತ್ತೆ. ನೀಟಾಗಿ ವೈಪ್ ಔಟ್ ಮಾಡ್ಕೊಳ್ಳೋಣ. ಪಸ್ಸಿದ್ರೆ ಆ ಜಾಗ ಬಿಟ್ಟು ಬೇರೆ ಏರಿಯಾ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಫೈನ್. ಈಗ ನಾನು ನೆಕ್ಸ್ಟ್ ಸ್ಕ್ರಬ್ ಮಾಡ್ತೀನಿ. ಸ್ಕ್ರಬ್ಬಲ್ಲಿ ನಾನು 2 ತೊಗೊಂಡೆ, ಒಂದು ಕಡೆ ಕೆನ್ನೆಗೆ ಮಾಡ್ಕೊಳ್ಳೋಕೆ, ಇನ್ನೊಂದು ಸ್ಲೈಸು ಇನ್ನೊಂದು ಕಡೆ ಕೆನ್ನೆಗೆ. ಇದಕ್ಕೆ ಸ್ವಲ್ಪ ಅರ್ಶಿನ. ಫೈನ್. ನಿಮ್ಗೆ ಅಲರ್ಜಿ ಇರಬಾರ್ದು ಅಂತ ಹೇಳ್ತಾ ಇದ್ದೀನಿ ಮುಂಚೆ. ಇದು ಬ್ಲೀಚ್ ಮಾಡುತ್ತೆ ಮೈಲ್ಡಾಗಿ. ಸ್ಕ್ವೀಸ್ ಮಾಡ್ಕೊಳ್ಳಿ ಸ್ವಲ್ಪ, ಇದರಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೋಡಿ, ಇನ್ನೊಂದು 2 to 3 minutes. ಸ್ವಲ್ಪ ಲೈಟ್ ಇಚ್ಚಿಂಗ್ ಎಲ್ಲ ಆದರೆ ಪರವಾಗಿಲ್ಲ, ತೊಂದರೆ ಇಲ್ಲ. ಫೈನ್. ಚೆನ್ನಾಗಿ ಬ್ಲೀಚ್ ಮಾಡೋದು ಇದು. ಹಣೆಗೂ ಮಾಡ್ಕೊಳ್ಳಿ. ಫೈನ್. ಈಗ ಆಫ್ಟರ್ this ಇನ್ನೊಂದು ಸ್ಲೈಸ್ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಕಾಫಿ ಪುಡಿ ರಬ್ ಮಾಡ್ತಾಯಿದ್ದೀನಿ. ಕಾಫಿ ಪುಡಿದು. ಈಗ ನೋಡಿ ಜಾದು, ಯಾವ ಫೇಶಿಯಲ್ಲು ತಂದ್ಕೊಡೋ ಬ್ರೈಟ್ನಿಂಗು. ನೀವು ಹೈಡ್ರಾ ಫೇಶಿಯಲೆಲ್ಲ ಮಾಡಿಸಿ 2-3 ಸಾವಿರ, ಕೇವಲ 20 ರೂಪಾಯಿ ಅಥವಾ 30 ರೂಪಾಯಿ 1 kg ಟೊಮೆಟೊಲಿ ಆಗೋಗುತ್ತೆ. ನಿಮ್ಗೆ ಇಚ್ಚಿಂಗ್ ಏನೂ ಇರಬಾರ್ದು ಫ್ರೆಂಡ್ಸ್, ಹೇಳಿದ್ದೀನಿ. ಪಿಂಪಲ್ಸ್ ಇದ್ದರೆ ಆ ಏರಿಯಾ ಬಿಟ್ಬಿಡಿ. ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ ನನ್ನ ಫೇಸ್ನ, ಇಮ್ಮಿಡಿಯೇಟ್ ನಿಮಗೆ ಗ್ಲೋ ತೋರ್ಸೋಕ್ಕೆ. ಹೆಂಗಿದೆ ನೋಡಿ. So if you are not allergy to any products ನಾನು ಯೂಸ್ ಮಾಡಿದ್ದು, ವೀಕ್ಲಿ ಟ್ವೈಸ್ ಮಾಡ್ಕೊಳ್ಳಿ. ಬ್ಲೀಚ್ ಆ್ಯಂಡ್ ಸ್ಕ್ರಬ್ ಆ್ಯಂಡ್ ಇದು ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ನೀವೇ ನಿಮ್ಮ ಮುಖಾನ ಮುಟ್ತಾನೆ ಇರ್ತೀರ, ಅಷ್ಟು soft and best and better. Okay, ಹಣೆ ನೋಡಿ ಸ್ವಲ್ಪ ಇದಾಯಿತು ನನಗೆ, ಯಾಕಂದರೆ ನಾನು ಫಸ್ಟ್ ಸ್ಟೆಪ್ ಮಾಡಲಿಲ್ಲ, ಹಣೆಗೆ ಬ್ಲೀಚ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಪ್ಯಾಚ್ ಟೆಸ್ಟ್ ಆಗಬೇಕು. ಕಸ್ತೂರಿ ಅರಿಶಿನ, ಸ್ಯಾಂಡ್ಲ್ವುಡ್ ಪೌಡ್ರು ಎಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆನಾ? ಈಗ ಇದಿದೆಯಲ್ಲ ಶ್ರೀಗಂಧ, ಶ್ರೀಗಂಧ ತೊಗೊಂಡಿದ್ದೀನಿ, ಅದು ಪ್ಯಾಚ್ ಟೆಸ್ಟ್ ಆಗಬೇಕು ನಿಮಗೆ. A to Z patch test ಆದಮೇಲೆ ದಯವಿಟ್ಟು ಯೂಸ್ ಮಾಡಿ. ಓಕೆನಾ? ಈಗ ಶ್ರೀಗಂಧಕ್ಕೆ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡಿ ಈ ಅದ್ಭುತವಾದ ಪ್ಯಾಕ್ ಹಾಕ್ಕೊಳ್ಳೋದು. ಸ್ಯಾಂಡ್ಲ್ವುಡ್ I mean ಆಯುರ್ವೇದಿಕಲ್ಲಿ ಅದೊಂದೇ ನಿಮ್ಗೆ ಆಗ ಬಂತು ನಿಮಗೆ ಫುಲ್ ಕೊಟ್ಬಿಡುತ್ತೆ ಅದು. ಹಾಗೆ ಬರಲಿಲ್ಲ ಅಂದ್ರೇ ಕಷ್ಟ. ಈಗ ಸದ್ಯದಲ್ಲೇ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ರೆಮಿಡೀಸ್ ತರ್ತಾ ಇದ್ದೀನಿ. ಹೇಮಲತಾ ಮ್ಯಾಮ್ ಕೇಳ್ತಾಯಿದ್ರು, ಡೆಫಿನೆಟಾಗಿ ಮ್ಯಾಮ್ ನಾನು ಆ ಪ್ರಿಪ್ರೇಷನಲ್ಲೇ ಇದ್ದೀನಿ. ಓಕೆ.
ಟ್ಯಾಪ್ ಮಾಡೋದ್ರಿಂದ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಫೈನ್. ಸುಮಾರು ಇದು 8 ನಿಮಿಷ. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫೈನ್. ಸೊ ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸನ್ಸ್ಕ್ರೀನ್ ಲೋಷನ್ ತರ್ತಾಯಿದ್ದೀನಿ, ಓಕೆನಾ? ಓಕೆ, ಒಂದು 8 ನಿಮಿಷ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 7 ಮಿನಿಟ್ಸ್ ಆಗಿದೆ. ಈಗ ಅದನ್ನು ವೈಪ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ತೆಗೆಯೋದಿತ್ತು ಅಂದರೆ ನಥಿಂಗ್ ಲೈಕ್ that. ಒಂದು ಸಲ ಫೇಸ್ ವಾಶ್ ಮಾಡ್ಕೊತೀನಿ. ಗ್ಲೋ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಆ ಟೊಮೆಟೊ ಹಾಕಿ ರಬ್ ಮಾಡಿದ್ವಲ್ಲ, ಒಂದು ಸಲ ನಾನು 2 ಸ್ಕ್ರಬ್ಬಾಗಿ ಯೂಸ್ ಮಾಡಿದೆ. ಒಂದು ಟೊಮೆಟೊ ಶೈನಿಂಗು ಬ್ಲೀಚ್ಗೆ, ಕಸ್ತೂರಿ ಅರಿಶಿನ ಶೈನಿಂಗು ಬ್ಲೀಚ್ಗೆ, ಕಾಫಿ ಪೌಡರ್ ಶೈನಿಂಗು ಬ್ಲೀಚ್ಗೆ. ಸೊ 3 ಪವರ್ಫುಲ್ಲು. ಮತ್ತು ಅದಕ್ಕೆ ಮುಂಚೆ ಬ್ಲೀಚ್ ಕ್ರೀಮ್ ಹಾಕಿದ್ದೆ. ಸೊ ಟೋಟಲಾಗಿ 4 ಬ್ಲೀಚ್ ಮಾಡಿದ್ದೀನಿ, ಪ್ಲಸ್ ಒಂದು ಆರ್ಗ್ಯಾನಿಕ್ ಪ್ಯಾಕ್. ಏನೂ ಆಗಲ್ಲ ಸೈಡ್ ಎಫೆಕ್ಟ್, ನಾನು ಗ್ಯಾರಂಟಿ. ಬಟ್ ಕಸ್ತೂರಿ ಅರಿಶಿನ ನಿಮ್ಗೆ ಆಗಬರ್ಬೇಕು. ಸಖತ್ತಾಗಿದೆ ಗ್ಲೋ ಅಲ್ಲ. ನೀವೇನಾದ್ರು ಮದುವೆಗೆ ಹೋಗಬೇಕು, ಪಾರ್ಟಿಗೆ ಹೋಗಬೇಕು, ಫಂಕ್ಷನ್ ಇದೆ ಅಂದರೆ ಇದನ್ನು ಮಾಡ್ಕೊಳ್ಳಿ. ನಿಮ್ಮ ಮನೇಲಿ 2 ದಿನಕ್ಕೆ ಮುಂಚೆ ಮಾಡ್ಕೊಳ್ಳೋದು, ಕಂಟಿನ್ಯೂಸ್ ಆಗಿ 2 ಡೇಸ್ ಮಾಡ್ಕೊಳ್ಳಿ ಇದನ್ನು. ರೆಡಿಯಾಗಿ ಹೋಗ್ತೀರಾ ಫಂಕ್ಷನ್ಗೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಈ ಅದ್ಭುತವಾದ bleach plus scrub plus facial pigmentation, epidermis pigmentation ಇರೋರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ಮಿಕ್ಕಿದವ್ರು ಮಾಡ್ಕೊಳ್ಬಾರ್ದಾ ಅಂತ ಏನಿಲ್ಲ, ಮಿಕ್ಕಿದವರು ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಸೈಡ್ ಎಫೆಕ್ಟ್ಸ್ ಏನೂ ಆಗಲಿಲ್ಲ ಅಂದರೆ ಮಾಡ್ಕೊಳ್ಳಿ ಡೆಫಿನೆಟಾಗಿ. ಬಟ್ ಕಸ್ತೂರಿ ಅಷ್ಟೇ ನಿಮ್ಗೆ ಆಗಬೇಕು, ಓಕೆನಾ? ಸೊ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲಾ. ಗ್ಲೋ ಯಾವ ರೀತಿ ಇದೆ ನೋಡಿ. Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು 3 dots like, share, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.